ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಇಂದು ಕನಕಪುರ ತಾಲೂಕು ಸಂತೆಕೋಡಿಹಳ್ಳಿಯಲ್ಲಿರುವ ಶ್ರೀದೇವಿ ಭೂದೇವಿ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲಕ್ಕೆ ನಾನು ಭೇಟಿ ನೀಡಿದ್ದೇನೆ. 48 ವರ್ಷಗಳ ಕಾಲ ಪೂಜೆ ಪುನಸ್ಕಾರವಿಲ್ಲದೆ ನಶಿಸಿ ಹೋಗಿತ್ತು. ಭಕ್ತರ ಕೊಡುಗೆ ಹಾಗೂ ಮುಜರಾಯಿ ಇಲಾಖೆಯ ಸಹಯೋಗದೊಂದಿಗೆ ಈ ದೇವಾಲಯವು ಜೀರ್ಣೋದ್ಧಾರವಾಗಿ ಕಂಗೊಳಿಸುತ್ತಿದೆ. ಊರಿಗೊಂದು ಶಾಲೆ ಇದ್ದಂತೆ ಊರಿಗೊಂದು ದೇವಾಲಯವು ಇರಲೇಬೇಕು. ಕಷ್ಟ ಬಂದಾಗ ವೆಂಕಟರಮಣ ಎಂದು ಸ್ಮರಿಸಿಕೊಳ್ಳುತ್ತೇವೆ. ಗೋವಿಂದ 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 ಎಂದು ದೇವರ ಸ್ಮರಣೆಯನ್ನು ಸಹ ಮಾಡುತ್ತೇವೆ.
ನಮ್ಮ ಅಂಗಡಿಗೆ ಬಂದಿದ್ದರು. ಬೆಳ್ಳಿ ರಥದ ಮೇಲೆ ಪಲ್ಲಕ್ಕಿ ಉತ್ಸವ ಮಾಡಿ ಮರಳವಾಡಿ ಹೋಬಳಿ ಬಿಳಿಕಲ್ ಬೆಟ್ಟದ ರಂಗನಾಥ ಸ್ವಾಮಿ ಅವರ ರಥ ಒಂದು ಹಾಗೆ ಇತ್ತು. ಬಾಜಿರಾವ್ ಸಿಂಧಿಯಾರವರ ವಂಶಸ್ಥರು ಅಲ್ಲಿ ರಥೋತ್ಸವವನ್ನು ಮಾಡೋದನ್ನ ಕಾಣಿಕೆಯಾಗಿ ನೀಡಿದ್ದಾರೆ.
Thank you. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಈ ಒಂದು ದೇವಸ್ಥಾನದ ಇತಿಹಾಸ ಹೇಳ್ತೀರಾ?
ಇತಿಹಾಸ ಅಂದರೆ ಇದು ಸುಮಾರು ಒಂದು 200 ವರ್ಷಕ್ಕೆ ಮುಂಚೆ ದೇವಸ್ಥಾನ ಇದು ಪ್ರತಿಷ್ಠಾಪನೆ ಆಗಿರೋದು. ರಾಘವೇಂದ್ರಪ್ಪನವರು ಅಂತ ಈ ಕೋಡಿಹಳ್ಳಿ ಬ್ರಾಹ್ಮಣರಾಗಿದ್ರು ಅವರು. ಈ ಜಾಗದ 48 ವರ್ಷದಲ್ಲಿ 1976ರಲ್ಲಿ ಲಾಸ್ಟ್ ಅವರು ಜಾತ್ರೆ ಮುಗಿಸಿದ್ರು.
76ರಿಂದ ಜಾತ್ರೆನೇ ಇಲ್ಲ.
ಜಾತ್ರೆ ನಡೀಲಿಲ್ಲ. 76 ವ್ಯವಸ್ಥೆ ಸ್ವಲ್ಪ ಕಮ್ಮಿಯಾಗಿ ಒಬ್ಬರು ಪೂಜೆ ನಡ್ಸ್ಕೊಂಡು ಹೋಗ್ತಾಯಿದ್ರು, ಜಾತ್ರೆ ನಿಂತೋಯ್ತು. 2014ರಲ್ಲಿ ಡಮಾಲಿಷ್ ಆಯ್ತು. ರಸ್ತೆ ಅಗಲೀಕರಣ ಆದಾಗ ಸ್ವಲ್ಪ ಒಂದು 12-13 ಲಕ್ಷ ದೇವಸ್ಥಾನಕ್ಕಿಂತ ದುಡ್ಡು ಬಂತು. ಆ ದುಡ್ಡಲ್ಲಿ ಇದನ್ನೇನೋ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ನಾವು ಒಂದು ಸಂಕಲ್ಪ ಮಾಡಿ ಮುಂದೆ ಬಂದಾಗ ದೇವಸ್ಥಾನ ಒಂದು ದೊಡ್ಡ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮ DK Suresh ಅವರು ಕಲ್ಲಲ್ಲೇ ಮಾಡಿ ಅಂತೇಳಿ ಪ್ರಸ್ತಾಪ ಮಾಡಿದ್ರು. ಹಂಗಾಗಿ ಇದು 45 ಲಕ್ಷ ರೂಪಾಯಿ ಪ್ರಾಜೆಕ್ಟು.
ಹ್ಞೂ
ಹಂಗಾಗಿ ಅವ್ರ ಸಹಕಾರ ನೀಡಿ 2018ರಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. ಕೊನೆಗೆ 2024 ಈ ಲಾಸ್ಟ್ ಇಯರಲ್ಲಿ ಒಂದು ಭವ್ಯವಾದ ಮಂದಿರ ಆಗಿದೆ. ನಿಮ್ಮದು ಸೇವೆ ಒಂದು ಇಲ್ಲಿ ನಡೆಸಬೇಕು, ನಮ್ಮ ಆಸೆ ಆಕಾಂಕ್ಷೆ ಊರ ಗ್ರಾಮದಲ್ಲಿ ಒಳಿತಿಗಾಗಿ ನಿಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಇದೊಂದು ಮುಂದಿನ ವರ್ಷ ನಾವು ಇದೊಂದು ದೇವಸ್ಥಾನ ಚೆನ್ನಾಗಿ ಆಗ್ಬಿಟ್ರೆ ನಿಮ್ಮ ಜಾತ್ರೆ ಮಾಡ್ತೀವಿ ಅಂತೇಳಿ ಒಂದು ಸಂಕಲ್ಪ ಮಾಡಿದ್ದೆ. ಲಾಸ್ಟ್ ಸಾಹೇಬರು ಸಪೋರ್ಟು, ನಿರ್ಮಿತಿಗೆ ದುಡ್ಡು ಎಲ್ಲ ಒಂದೇ ದಿವಸ ಬಂದ್ಬಿಡ್ತು.
ಹ್ಞೂ ಹ್ಞೂ
ಅದ್ಭುತ ಅಂದರೆ ಒಂದೇ ದಿನದಲ್ಲಿ 3 ಪೇಮೆಂಟ್ ಬಂತು.
ಓ, ಮೂರು ದುಡ್ಡು ಬಂದ್ಬಿಡ್ತು.
3 ದುಡ್ಡು ಬಂದ್ಬಿಡ್ತು ಅಮಾಸೆ ಆದಮೇಲೆ. ಆಮೇಲೆ ಕೆಲಸ ಶುರು ಮಾಡಿದೆ. ಕೆಲಸದವರು ಕೂಡ ಯಾರು ತೊಂದರೆ ಕೂಡ ಸುಸೂತ್ರವಾಗಿ ಎಲ್ಲ ಕೆಲಸ ಶುರು ಮಾಡ್ಬೋದು. ನಾನೊಂದು 6 ತಿಂಗಳು ಆಗ್ಬೋದು ಒಂದು ಕಡೆ, 4 ತಿಂಗಳಿಗೆ ಕಂಪ್ಲೀಟ್ ಆಗೋದು ಕೆಲಸ.
ಓ,
6 ತಿಂಗಳಿಗೆ ಓಪನ್ ಆಗೋಯ್ತು. 6 ತಿಂಗಳೊಳಗಡೆ ಓಪನ್ ಮಾಡಿ ಅಂತ ಸಂಕಲ್ಪ ಮಾಡಿದ್ರೆ 6 ತಿಂಗಳಿಗೆ ದೇವಸ್ಥಾನ ಓಪನ್ ಆಗೋದು, ಓಪನ್ ಆಗ ಅದ್ಭುತವಾಗಿ ಓಪನ್ ಆಗ 14 ಹುಣ್ಣಿಮೆ ದಿನ ಮೊದಲನೇ ವರ್ಷದ 48 ವರ್ಷದ ನೂತನ ಆದ ಮೇಲೆ ಮೊದಲನೇ ವರ್ಷದ ಜಾತ್ರೆ ಪ್ರಾರಂಭ ಮಾಡಿದ್ದೀವಿ.
ದೇವಸ್ಥಾನನೂ ಓಪನ್ ಆಯಿತು.
ಈಗ ಭಾಳ ಅದ್ಧೂರಿ 14ನೇ ತಾರೀಕು, ಭಾಳ ಈ ತಿಂಗಳ 14ನೇ ತಾರೀಕು ಅದ್ಧೂರಿಯಾಗಿ ಈ ಸತಿ ಗ್ರಾಮಸ್ಥರು ಎಲ್ಲ ಸಮಾಜದವರು ಸೇರಿಸಿ, ವಿಶೇಷವಾಗಿ ಎಲ್ಲ ಕೋಮದವರು ಸೇರಿಸಿ ಸುಮಾರು ಒಂದು 7 ದೇವರ ರಾತ್ರಿ ಉತ್ಸವಕ್ಕೆ ಪಾಲ್ಗೊಳ್ಳೋದು.
ಹ್ಞೂ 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 ಈಗ 14ನೇ ತಾರೀಕು ಈ ತಿಂಗಳ? ಓಕೆ. ಹ್ಞೂ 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 ಹ್ಞೂ
ಗೋಡಳಿಗಿರೋ ದೇವರೆಲ್ಲ, ಗ್ರಾಮದಲ್ಲಿರೋ ದೇವರೆಲ್ಲ 7 ದೇವರು ಸಂಜೆ ಪಲ್ಲಕ್ಕಿ ಉತ್ಸವಕ್ಕೆ ಪಾಲ್ಗೊಳ್ತದೆ.
ರಾತ್ರಿ ಆಗುತ್ತಾ ಅದು ಬೆಳಗ್ಗೆನಾ?
ರಾತ್ರಿ ಆಗುತ್ತೆ.
ಹ್ಞೂ ಹ್ಞೂ
ಮಧ್ಯಾಹ್ನ 12 ಗಂಟೆ 6 ನಿಮಿಷಕ್ಕೆ ಬ್ರಹ್ಮರಥೋತ್ಸವ ಆಗುತ್ತೆ. ಆ ರಥಕ್ಕೂ ನಮಗೆ ಅವಕಾಶ ಇರಲಿಲ್ಲ, ಏನೋ ಒಂದು ರಥ ಮಾಡಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದು.
ಹ್ಞೂ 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 ಹ್ಞೂ
ಯಾವುದೋ ಕಾರಣದಿಂದ ಬಿಳಿಕಲ್ ರಂಗನಾಥ ಸ್ವಾಮಿ ಸಹಕಾರದಿಂದ ನಮಗೆ ಆ ತೇರು ಉಚಿತವಾಗಿ ಬಂದು ನಿಂತಿದೆ. ಈಗ ಅದನ್ನು ಚಾಲನೆ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಅದೇ ಅದೇ ಸಾಹೇಬ್ರು ಹೇಳ್ತಾ ಇದ್ರು. ಹ್ಞೂ.
ಆ ತೇರು ಕೂಡ ನಡ್ಸ್ಕೊತಾವನೆ ಅವನಂದು. ಏನು ನಾವೇನು ಅಂದ್ಕೊಂಡಿದ್ವು ಅದಕ್ಕಿಂತ ಅದ್ಭುತವಾಗಿ ಆ ಸ್ವಾಮಿ ಎಲ್ಲ ಸಹಕಾರ ಸಿಕ್ಕಿದೆ.
ಕೊಡ್ತಾ ಇದ್ದಾರೆ.
ಅದೇ ರೀತಿ ನಡ್ಕೊಂಡು ಹೋಗ್ತದೆ. ಯಾವುದೋ ನಮ್ಮ ಲೆಕ್ಕಾಚಾರ, ನಮ್ಮ ಟಾರ್ಗೆಟ್ ಮೊನ್ನೆ ವೈಕುಂಠ ಏಕಾದಶಿ ಬಂದು ಜನ ನೋಡಿದ್ರೆ ಒಂದು 5,000 ಜನ ಸೇರ್ಬೋದು ಅನಿಸುತ್ತೆ.
ಜಾತ್ರೆಗೆ ಎಷ್ಟು ಜನ ಬರ್ಬೋದು ಅಂದಾಜು?
ಬರೀ ವೈಕುಂಠ ಏಕಾದಶಿಗೆ 3,000-3,500 ಜನ ಸೇರಿದ್ರು.
ಓ ಹ್ಞೂ. ಹಾಂ ಹಾಂ ಹಾಂ.
ನಾವು ಸಿಂಪಲ್ಲಾಗೆ ನಾವು ಪಾಂಪ್ಲೆ ಅಲೌನ್ಸ್ ಮಾಡಿದ್ದು. ಈ ಸರಿ ಸ್ವಲ್ಪ ಅದ್ದೂರಿಗೆ ಮಾಡೋಣ ಅಂತಿದ್ದೀವಿ.
ಓಕೆ ಓಕೆ.
ಒಂದು 5,000 ಜನ ಬರ್ಬೋದು ಅಂತ ನಮ್ಮ ಲೆಕ್ಕಾಚಾರ ಇದೆ.
ಹ್ಞೂ ಹ್ಞೂ ಹ್ಞೂ.
ಆ ಭಗವಂತ ಇಚ್ಛೆ ಎಷ್ಟು ಬರ್ತಾರೋ ಗೊತ್ತಿಲ್ಲ.
ಹಾಂ.
ಮೊದಲನೇ ವರ್ಷ ನಮ್ಗೆ ಇನ್ನೂ ಪಿಕ್ಚರ್ ಸಿಕ್ಕಿಲ್ಲ. ಬಟ್ ವಿಶೇಷವಾಗಿ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು, ವಿಶೇಷವಾಗಿ ಜಾತ್ರಾ ಮಹೋತ್ಸವ ಯಾವ ರೀತಿ ಮಾಡಬೇಕು, ಯಾವ ಪೂಜೆ ಪುನಸ್ಕಾರ ಆಗಬೇಕು, 3 ದಿವಸ ಸತತ ಹೋಮ,
ಹ್ಞೂ
ಧಾರ್ಮಿಕ ವಿಧಿವಿಧಾನಗಳು.
3 ದಿವಸ ಧಾರ್ಮಿಕ ವಿಧಿ ವಿಧಾನದಲ್ಲಿ ಯಾವ ರೀತಿ ಮಾಡಬೇಕು ಶಾಸ್ತ್ರಬದ್ಧವಾಗಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ವಿಶೇಷ ಪೂಜೆ, ಕಲ್ಯಾಣೋತ್ಸವ, ವಸಂತೋತ್ಸವ, ಶೈವೋತ್ಸವ, ಆಮೇಲೆ ಸತ್ಯನಾರಾಯಣ ಪೂಜೆ. ಹುಣ್ಣಿಮೆ ದಿನ ಪ್ರತಿ ತಿಂಗಳು ನಾವು ಈ ದೇವಸ್ಥಾನದಲ್ಲಿ ಓಪನ್ ಆದಮೇಲೆ ಸತ್ಯನಾರಾಯಣ ಪೂಜೆ ಮಾಡ್ಕೊಂಬರ್ತಾ ಇದ್ದೀವಿ. ಗ್ರಾಮದ ಒಳಿತಿಗಾಗಿ ಯಾರು ಮನೇಲಿ ಮಾಡೋಕ್ಕಾಗದೇ ಇರ್ತಕ್ಕಂಥ ಸಾಮೂಹಿಕವಾಗಿ ಪ್ರತಿ ತಿಂಗಳು ಮಾಡ್ಕೊಂಬರ್ತಾ ಇದ್ದೀವಿ.
ಹ್ಞೂ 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 ಹ್ಞೂ.
ಪ್ರತಿದಿನ ಪೂಜೆ ನಡೀತದೆ, ಪ್ರತಿನಿತ್ಯ ಪೂಜೆ.
ಪ್ರತಿದಿನ ಪೂಜೆ ಇದೆಯಾ?
ದೇವರಿಗೆ ಪ್ರತಿದಿನ ಸ್ನಾನ ಸ್ನಾನ ಮಾಡಿ ವಾರಕ್ಕೊಮ್ಮೆ ಸರಿ ಪಂಚಾಮೃತ ಅಭಿಷೇಕ ಮಾಡಿ ದೇವರಿಗೆ ಪ್ರತಿನಿತ್ಯ ಪೂಜೆ ಪುನಸ್ಕಾರ, ದರ್ಶನ ಭಾಗ್ಯ ಅವಕಾಶ ನಮ್ಮೂರು ಗ್ರಾಮಕ್ಕೆಲ್ಲ ಸಿಕ್ಕಿದೆ.
ಹ್ಞೂ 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 ಹ್ಞೂ
ದೇವಸ್ಥಾನ ಆದಮೇಲೆ ಒಂದು ಸಂತೋಷದ ವಾತಾವರಣ, ಊರಿನ ಒಂದು ಲವಲವಿಕೆ ಹುಟ್ಟಿದೆ.
ಹ್ಞೂ.
ಅದೊಂದು ವಿಶೇಷವಾದ ಒಂದು ಎಲ್ಲ ಕೋಮರು ವಿಶ್ವಾಸ ತಗೊಂಡು ಎಲ್ಲ ಥರನೂ ಮಾಡ್ತಾ ಇದ್ದೀವಿ.
ಅಂದರೆ ಎಲ್ಲ ಕೋಮದವ್ರೂ. ಹಾಂ. ಹ್ಞೂ.
ಶ್ರೀದೇವಿ ಭೂದೇವಿ ಸಮೇತ ಇರೋ ವೆಂಕಟರಮಣ ಸ್ವಾಮಿ ಇದು.
ಓ ಹೋ ಹೋ ಹೋ.
ಬರೀ ವೆಂಕಟರಮಣ ಅಲ್ಲ, ಶ್ರೀದೇವಿ ಭೂದೇವಿ ಸಮೇತ ಇರೋ ವೆಂಕಟರಮಣ ಸ್ವಾಮಿ.
ಹಾಂ ಹಾಂ. ಓಕೆ ಓಕೆ.
ಇಂಥ ಈ ದೇವಸ್ಥಾನಗಳು ನಮ್ಮ ತಾಲೂಕಲ್ಲಿ ಸಾಮಾನ್ಯವಾಗಿ ಒಂದು ಇರೋದಷ್ಟೇ ಅಂತ ಕಾಣುತ್ತೆ ಅಲ್ಲ ಮಿಷಣ?
ಹಾಂ ಹಾಂ
ಇನ್ಯಾವುದು ನಮ್ಮ ಸುತ್ತದಲ್ಲಿ ಈ ಥರ ಶ್ರೀದೇವಿ ಭೂದೇವಿ ಇರೋದಿಲ್ಲ, ಬರೀ ವೆಂಕಟರಮಣ ಸ್ವಾಮಿ ಇರ್ತದೆ, ಜೊತೆಲಿರೋದಿಲ್ಲ.
ಹಾಂ. ಜೊತೇಲಿ ಇರೋದು ಯಾವುದೂ ಇಲ್ಲ.
ಗಂಡ ಹೆಂಡತಿ ಜೊತೆಲಿ ಶ್ರೀದೇವಿ ಲಕ್ಷ್ಮಿ ಮತ್ತು ಭೂದೇವಿ ಇರ್ತಕ್ಕಂಥದ್ದು ಇಲ್ಲ.
ಓ.
ಇದೊಂದೇ ದೇವಸ್ಥಾನ.
ಹಾಂ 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 ಹಾಂ.
ಇದು ವಿಶೇಷವಾಗಿ ನನ್ನ ವೈಯಕ್ತಿಕ ಸಂಕಲ್ಪ ಮಾಡೋದು ವಿಚಾರ ನೋಡಿದ್ರೆ ಭಾಳ ಶಕ್ತಿ ಇರ್ತಕ್ಕಂಥ ಭಗವಂತ.
ಹ್ಞೂ ಹ್ಞೂ ಹ್ಞೂ.
ನಾವು ಯಾವುದೇ ಕೆಲಸಕ್ಕೆ ಅವನ ಹೆಸರು ಮೂವ್ ಮಾಡ್ತೀವಿ, 100 ರೂಪಾಯಿ ಇಲ್ಲದೇ ಇದ್ರೂ ಭಾಳ ಅದ್ಭುತವಾಗಿ ಸೇವೆ ಪೂಜೆ ಆಗ್ತಾರೆ.
ಭಾಳ ಸಂತೋಷ. ಹ್ಞೂ.
ಭಾಳ ಯಾವುದೇ ನಾವು ಫಂಡು ಗಿಂಡು ಏನು ನಾವು ಪ್ರಯತ್ನ ಪಟ್ಟಿಲ್ಲ.
ಹಾಂ ಹಾಂ.
ಪ್ರಯತ್ನ ಕೈ ಮುಗಿತೀವಿ, ಕೈ ಹಾಕ್ತೀವಿ, ಎಲ್ಲರ ಸಹಕಾರದಲ್ಲಿ ಭಾಳ ವಿಶೇಷ ಚೆನ್ನಾಗಿ ನಡೀತದೆ.
ಸುಮಾರು ಎಷ್ಟು ಊರಿಂದ ಬರೋದು ಸುತ್ತಮುತ್ತ?
ಸುತ್ತ ನಮ್ಮದು ನಮ್ಮ ಪಂಚಾಯತಿ 7-8 ಹಳ್ಳಿ ಸೇರುತ್ತೆ. ದೊಡ್ಡ ಹೋಬಳಿ ಇದು.
ಹಾಂ.
ಅಲಂಕಾರ ಪ್ರಿಯ ಇವನು, ಅದ್ಭುತ ಮಾಡಿಸ್ಕೊಂತವನು.
ಭಾಳ ಒಳ್ಳೆಯದು ಸರ್. ಎಲ್ಲ ಕೋಮದವರು ಸೇರಿ ಸೊ ನಮ್ಮ ದೇವಾಲಯಗಳನ್ನು ಉಳಿಸ್ಕೋಬೇಕು ಅನ್ನೋದು ನನ್ನ ಪ್ರಾರ್ಥನೆ ಆಗಿರುತ್ತೆ.
ಇಲ್ಲ, ಅದೊಂದು ನಾವೊಂದಿಂದ ನಾವಿಲ್ಲ, ಅವನು ಇಲ್ಲದೆ ಅವನು ಒಂದು ಉಳ್ಕಡ್ಡಿ ಕೂಡ ಅರ್ಧ ಶಕ್ತಿ ಇದೆ.
ಹ್ಞೂ. ಹೌದು. ಯಾವುದೋ ಒಂದು ಶಕ್ತಿ ಇದೆ, ಶಕ್ತಿ ಇದೆ.
ಆ ಶಕ್ತಿನ ನಾವು ಬಳಸ್ಕೋಬೇಕು, ಅವನಿಂದ ಆಶೀರ್ವಾದ ಪಡಿಬೇಕು, ಅವನ ಸೇವೆಗೆ ನಾವು ಬದ್ಧರಾಗಿರ್ಬೇಕು.
ಹ್ಞೂ. ಪಡೆಯೋ ಖಂಡಿತ ಖಂಡಿತ ಖಂಡಿತ.
ಅವನ ನಂಬುದನ್ನು ಯಾರು ಕೈ ಬಿಡಲ್ಲ, ಅದೊಂದು ಸಂಕಲ್ಪ. ಹಂಗಾಗಿ ಧಾರ್ಮಿಕ ವಿಚಾರದಲ್ಲಿ ನಾವು ಸ್ವಲ್ಪ ಶಕ್ತಿ ಮೀರಿ ಕೆಲಸ ಮಾಡ್ತಾಯಿದ್ವಿ.
ಭಾಳ ಒಳ್ಳೇದು ಸರ್, ನಿಮ್ಗೆ ಒಳ್ಳೇದಾಗಲಿ.
ಲೋಕ ಕಲ್ಯಾಣಕ್ಕೋಸ್ಕರ ಇರ್ತಕ್ಕಂಥ ದೇವಸ್ಥಾನ ಎಲ್ರಿಗೂ ಒಳಿತಾಗಲಿ.
ಕರೆಕ್ಟ್ ಕರೆಕ್ಟ್. ಹ್ಞೂ.
ಗ್ರಾಮ ಚೆನ್ನಾಗಿ, ಊರೆಲ್ಲ ಚೆನ್ನಾಗಿದೆ, ಎಲ್ಲರೂ ನೆಮ್ಮದಿಯಾಗಿರ್ತಾರೆ, ಖುಷಿಯಾಗಿರ್ತಾರೆ.
ಹೌದು ಹೌದು. ಸೊ
ಇದು ಧಾರ್ಮಿಕ ಇದು ಈ ವರ್ಷದಿಂದ ಏನು ಮಾಡ್ತೀವಿ, ಪ್ರತಿ ವರ್ಷ ಜಾತ್ರಾ ಕಾರ್ಯಕ್ರಮ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ.
ಹ್ಞೂ ಹ್ಞೂ.
ಒಂದು ನಮ್ಮ ನಂಬಿಕೆ ನಡ್ಕೊಂಡು ಹೋಗ್ತೀವಿ.
ಓಕೆ, ಯಾವುದು ವಿಘ್ನಗಳು ಬರದಾಗೆ ನಿಮ್ಮ ಜಾತ್ರೆ.
ನಡೀಲಿ ಅನ್ನೋದು ಒಂದು.
ಸಹಕಾರ ಕೊಟ್ಟು ಬರೀ ತೇರು ಅದಾದಮೇಲೆ ಮಧ್ಯಾಹ್ನ ಧೂಳಿ ಉತ್ಸವ ಅಂತ. ಸಾಮಾನ್ಯವಾಗಿ ಕಲ್ಯಾಣೋತ್ಸವ ಅದೆಲ್ಲ ಆದಮೇಲೆ ಇಲ್ಲಿ ಪ್ರಾಕಾರದಲ್ಲಿ ಉತ್ಸವ ಮಾಡ್ತೀವಿ, ಅದಕ್ಕೆ ಪ್ರಾಕಾರೋತ್ಸವ ಅಂತ. ಈ ಮಹಾರಥೋತ್ಸವ ಆದಮೇಲೆ ದೇವಸ್ಥಾನದ ಸುತ್ತಲೂ ಮಾತ್ರ ಆ ಧೂಳು, ಗೋಧೂಳಿ ಅಂತ, ಗೋವುಗಳು ಧೂಳನ್ನು ಹೇಗೆ ಬರುತ್ತಲ್ಲ ಅದು ಬಹಳ ಶ್ರೇಷ್ಠವಾದದ್ದು. ಹಾಗಾಗಿ ಸಂಜೆ 4 ಗಂಟೆ ಅದು ರಥೋತ್ಸವ ಆಗ್ತಿದ್ದಾಗೆ ಗೋಧೂಳಿ ಮಹೋತ್ಸವದಲ್ಲಿ ಗೋಧೂಳಿ ಉತ್ಸವ ಆಗುತ್ತೆ. ಅದಾದಮೇಲೆ ಸಾಯಂಕಾಲ ದೇವರಿಗೆ ಪಲ್ಲಕ್ಕಿ ಉತ್ಸವ, ಅದೆಲ್ಲ ಅರ್ಚನೆ ಇದೆ. ಮಹಾಲಕ್ಷ್ಮಿಗೆ ಕುಂಕುಮ ಸಹಸ್ರನಾಮ ಇದೆ. ಸಾಯಂಕಾಲ ಶಯನೋತ್ಸವ ಇದೆ. ಅಲ್ಲಿಗೆ ನಾವು ಏನು ಸಂಕಲ್ಪವನ್ನು ಮಾಡಿಕೊಂಡಿದ್ವೋ ಈ ವರ್ಷದ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಈ ಹುಣ್ಣಿಮೆಯ ಮಹಾರಥೋತ್ಸವ ಕಾರ್ಯಕ್ರಮ ಸಂಪನ್ನ ಆಗತ್ತೆ. ಇದೇ ರೀತಿ ಮುಂದಿನ ವರ್ಷವೂ ಕೂಡ ಎಲ್ಲರೂ ಕೂಡ ಉತ್ತರೋತ್ತರವಾಗಿ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟು ಈ ಒಂದು ಉತ್ಸವ ಚೆನ್ನಾಗಿ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಕೋಣಾಲ್ ದೊಡ್ಡಿಯ ಬಾಜಿರಾವ್ ಸಿಂಧಿಯಾರವರು ಹಿರಿಯ ಮಿಲಿಟರಿ ಅಧಿಕಾರಿಗಳು. ಅವರ ವಂಶಸ್ಥರು ಅನಾದಿ ಕಾಲದಿಂದ ಕೂಡ ರಂಗನಾಥ ಸ್ವಾಮಿಯ ರಥೋತ್ಸವನ ನಡ್ಸ್ಕೊಂಡು ಬರ್ತಾರೆ. 48 ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದಂಥ ರಥ ಕೂಡ ಚೆನ್ನಾಗಿತ್ತು. ಎಲ್ಲ ಅದರ ಮರಗಳು ಕೂಡ ವಿಶೇಷವಾಗಿತ್ತು. ಆ ಒಂದು ರಥನ ನಿರ್ಮಾಣ ಆಗಿತ್ತು. ಎಲ್ಲೂ ಕೂಡ ಒಂದು ರಥೋತ್ಸವ, ಬ್ರಹ್ಮ ರಥೋತ್ಸವ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದಂಥ ಸಂದರ್ಭ ಭಾಳ ಪ್ರೀತಿಯಿಂದ, ಗೌರವದಿಂದ ಎಲ್ಲರೂ ಮತ್ತು ಆ ಕೋಣಾಲ್ ದೊಡ್ಡಿಯ ಎಲ್ಲ ಗ್ರಾಮಸ್ಥರು ಸೇರಿ ರಥದ ಎಲ್ಲ ವಸ್ತುಗಳನ್ನು ಕೂಡ ನಮಗೆ ಕಾಣಿಕೆಯಾಗಿ ನೀಡಿ ಇವತ್ತು ರಥೋತ್ಸವ ಭಾಳ ವಿಜೃಂಭಣೆಯಿಂದ ನಡೆಯೋದಕ್ಕೆ ಕಾರಣಕರ್ತರಾಗಿದ್ದಾರೆ.
ಸರ್ ನಂದಕುಮಾರ್ ಅವರೇ, ಇದ್ರ ಬಗ್ಗೆ ಮಾತಾಡಿ ಒಂದೆರಡು ವಿಚಾರ.
ಹಾಂ ಸರ್, ಈ ಬಗ್ಗೆ ಏನಂದರೆ, ನಮ್ಮ ಪುರಾತನ ಕಾಲ ನಮ್ಮ ಮುತ್ತಾತ ಅವರು 1917ರಲ್ಲಿ ಬಿಳಿಕಲ್ ರಂಗನಾಥ ಸ್ವಾಮಿ ರಥೋತ್ಸವ ಮಾಡಿಸಿದ್ರು. ಆ ರಥೋತ್ಸವ ಒಂದು ಶಿಥಿಲ ಆದಮೇಲೆ ಇನ್ನೊಂದು ಮಾಡಿಸಿದ್ರು 78ರಲ್ಲಿ. ಅದೇ ರಥೋತ್ಸವನ ಇಲ್ಲಿ ತನಕ ನಾವು ನಡ್ಸ್ಕೊಂಡ್ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಹೊಸ ತೇರನ್ನ ನಾವು ಅಲ್ಲಿ ಮಾಡೋದ್ರಿಂದ ಈ ಹಳೆ ತೇರನ್ನ ತಗೊಂಬಂದು ನಾವು ದೇವಸ್ಥಾನದಲ್ಲಿ ಇಟ್ಟಿದ್ವಿ.
ಹ್ಞೂ ಹ್ಞೂ
ನಮ್ಮ ಉಮಾಶಂಕರ್ ಅವರು, ರವಿಕುಮಾರ್ ಅವರು ಬಂದು ನಮ್ಮ ವೆಂಕಟೇಶ್ವರ ದೇವಸ್ಥಾನಕ್ಕೆ ಕೊಡ್ತೀರಾ ಸರ್ ಅಂತ ಕೇಳಿದ್ರು.
ಹ್ಞೂ
ಸರ್ ದಯವಿಟ್ಟು ಯಾವುದು ಇದಿಲ್ಲದೆ ಬಂದು ತೊಗೊಂಡೋಗಿ ಸರ್, ನಮ್ಮ ಸಮರ್ಪಣೆ ಇದೆ, ಅದಕ್ಕೇನು ತೊಂದರೆ ಇಲ್ಲ ಅಂತ ನಾವು ರಥವನ್ನು ನಮ್ಮ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕೋಡಿಹಳ್ಳಿಯವರಿಗೆ ನಾವೇ ಸಮರ್ಪಣೆಗೆ ಕೊಟ್ಟಿದ್ದೀವಿ.
ಹ್ಞೂ ಓಕೆ ಓಕೆ ಓಕೆ. ಅದೇ ರಥೋತ್ಸವದಲ್ಲಿ ಇವತ್ತು ಪೂಜೆ ನಡೀತಾ ಇದೆ.
ಇವತ್ತು ನಮ್ಮ ವೆಂಕಟೇಶ್ವರ ಸ್ವಾಮಿಯವರು ಭೂದೇವಿ ಶ್ರೀದೇವಿ ಸಮೇತ
ಓಕೆ.
ರಂಗನಾಥ ಬೇರೆ ಎಲ್ಲ, ವೆಂಕಟೇಶ್ವರ
ರಂಗನಾಥ ಎಲ್ಲ ಒಂದೇ, ರಂಗನಾಥ ಎಲ್ಲ ದಶಾವತಾರ ಅಲ್ವಾ.
ಅಂದರೆ ಇದು 48 ವರ್ಷಗಳಿಂದ ಏನು ಕಾರ್ಯಕ್ರಮಗಳು ನಡೀತಾ ಇರಲಿಲ್ಲ, ಪೂಜೆ ಎಲ್ಲ ನಡೀತಾ ಇತ್ತಾ?
ಈ ದೇವಸ್ಥಾನದಲ್ಲಿ ಇಲ್ಲಿ ನಡೀತಾ ಇರಲಿಲ್ಲ.
ಹಾಂ, ಈ ದೇವಸ್ಥಾನದಲ್ಲಿ ನಡೀತಾ ಇರಲಿಲ್ಲ.
ನಮ್ಮ ಬೆಟ್ಟದಲ್ಲಿ ಪ್ರತಿ ವರ್ಷದಂತೆ ನಡೀತಾ ಇತ್ತು.
ಹಾಂ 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 ಹಾಂ.
ಬನಶಂಕರಿ ಹುಣ್ಣಿಮೆ ಆಗತ್ತಲ್ವಾ, ಆವತ್ತಿನ ದಿವಸ ಜನವರಿಯಲ್ಲಿ ಫಸ್ಟು ಈ ಕನಕಪುರ ತಾಲೂಕಿಗೆ ಫಸ್ಟ್ ಜಾತ್ರೆ ನಮ್ಮ ಮುತ್ತಾತ ಅವಾಗ ಮಾಡಿರೋದು.
ಓಕೆ ಓಕೆ. ಹೋ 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 ಹೋ. ಹಾಂ ಹಾಂ ಹಾಂ.
ಅವರು ನಮ್ಮ ಮಿಲ್ಟ್ರಿಗೆ ಹೋಗಿ ಬಂದವರ ನಮ್ಮ ತಾತಂದಿರೆಲ್ಲ ಅವರೆಲ್ಲ ಬಂದರೆ ಒಂದು ದಿವಸದ ರಥೋತ್ಸವ ಮಾಡಿಸ್ತೀನಿ ಅಂತ 1917ರಲ್ಲಿ ಅವರು ಸ್ಥಾಪನೆ ಮಾಡಿದ್ದು.
ಹ್ಞೂ ಹ್ಞೂ ಓಕೆ ಓಕೆ
ಆ ಬೆಳ್ಳಿಕಲ್ಗೆ ಕಾಡೊಳಗೆ ಅದು ಪೂರ್ತಿ ಕಾಡು.
ನಮಸ್ಕಾರ ಎಲ್ರಿಗೂ. ಸೊ ಇದೇ ರೀತಿ ಒಳ್ಳೆ ಪ್ರತಿ ವರ್ಷ ಮಳೆ ಬೆಳೆ ಎಲ್ಲ ಬಂದು ನಮ್ಮೆಲ್ಲ ಜನರಿಗೂ ಭಾಳ ಸುಖವಾಗಿರಬೇಕು ಅಂತ ನಾನು ಕೇಳ್ತೀನಿ.
ರಥಕ್ಕೆ ಕಳಸದಾನಿಗಳು ಲಕ್ಷ್ಮೀಶ್ ಅವರು ಕಾಂಟ್ರಾಕ್ಟರ್ ಆಗಮಿಸಿದ್ದಾರೆ.
ಯಾರು ಸರ್? ಓ.
ಪ್ರತಿ ವರ್ಷ ಇದೇ ರೀತಿ ಹೆಚ್ಚಿನ ರೀತಿ ಸಹಕಾರ ಕೊಡಲಿ ಅಂತ ದೇವ್ರು ಕಾಪಾಡಿ.